ಸೋಮವಾರ ಕದಿರಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಹದಿನಾರು ಪಾಯಿಂಟ್ ಐದು ಲಕ್ಷ ವೆಚ್ಚದ ಅಂಗನವಾಡಿ ಕೇಂದ್ರ ಮತ್ತು ಹದಿಮೂರು ಪಾಯಿಂಟ್ ಒಂಬತ್ತು ಲಕ್ಷ ವೆಚ್ಚದಲ್ಲಿ ಶಾಲಾ ಕೊಠಡಿಗಳನ್ನು ಹಾಗೂ ವದನಕಲ್ಲು ಗ್ರಾಮದ ತಿಪ್ಪೇರುದ್ರಸ್ವಾಮಿಯ ದೇವಸ್ಥಾನದ ಆವರಣದಲ್ಲಿ ಹತ್ತು ಲಕ್ಷ ವೆಚ್ಚದ ಸಮುದಾಯ ಭವನವನ್ನು ಮತ್ತು ದೊಡ್ಡನಹಳ್ಳಿ ಗ್ರಾಮದಲ್ಲಿ ಹದಿಮೂರು ಪಾಯಿಂಟ್ ಒಂಬತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರುವ ನೂತನ ಶಾಲಾ ಕೊಠಡಿ ಹಾಗೂ ವೈನಸ್ಕೋಟೆ ಗ್ರಾಮದ ಜಾಮಿಯಾ ಮಸೀದಿ ಆವರಣದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರುವ ಸಮುದಾಯ ಭವನವನ್ನು ಶಾಸಕರಾದ ಎಚ್ ವಿ ವೆಂಕಟೇಶ್ ಮತ್ತು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಅವರು ಲೋಕಾರ್ಪಣೆಗೊಳಿಸಿದ್ದಾರೆ.
ವದನಕಲ್ಲಲ್ಲಿ ಒಂದು ಸಮುದಾಯ ಭವನ, ತಿಪ್ಪೇಸ್ವಾಮಿ ದೇವಸ್ಥಾನದ ಸಮುದಾಯ ಭವನ, ದೊಡ್ಡ ದೊಡ್ಡನಹಳ್ಳಿಯಲ್ಲಿ ಶಾಲಾ ಬಿಲ್ಡಿಂಗ್ ಓಪನಿಂಗ್ ಮಾಡಿದ್ದೀವಿ. ಈಗ ವೈ ಎನ್ ಎಸ್ ಕೋಟೆಯಲ್ಲಿ ಅದು ನಮ್ಮ ಜಾಮಿಯಾ ಮಸೀದಿ, ಅದೊಂದು ಒಂದು ಎರಡು ಮೂರು ರೂಮ್ ಮಾಡಿದ್ವಿ, ಅದು ಉದ್ಘಾಟನೆ.
ಸೋಮವಾರ ಕಡಲುಕುಂಟೆ ಗ್ರಾಮದ ಬಳಿ ನಿರ್ಮಾಣವಾಗಿರುವ ಸಣ್ಣ ಕೈಗಾರಿಕೆಗಳ ಪಾರ್ಕಿಗೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮತ್ತು ಶಾಸಕರಾದ ಎಚ್ ವಿ ವೆಂಕಟೇಶ್ ಭೇಟಿ ನೀಡಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಈ ವೇಳೆ ರೈತ ಸಂಘದ ಅಧ್ಯಕ್ಷರಾದ ನರಸಿಂಹರೆಡ್ಡಿ ಮತ್ತು ಬೆಸ್ಕಾಂನ ಕೃಷ್ಣಮೂರ್ತಿ ಮತ್ತು ಮಾಜಿ ಪುರಸಭಾಧ್ಯಕ್ಷರಂತ ಎಸ್ ಶಂಕರರೆಡ್ಡಿ ಹಾಗೂ ಕೈಗಾರಿಕೆಗಳ ಮಾಲೀಕರುಗಳು ಹಾಜರಿದ್ದರು. ಈ ವೇಳೆ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮಾತನಾಡಿದ್ದಾರೆ.
ಈಗ ನಿಮ್ಮ ಅವಧಿಯಲ್ಲಿ ಆದಂತಹ ಇದು ಕಾರ್ಖಾನೆ ಭಾಳ ಅಭಿವೃದ್ಧಿಗೊಳ್ಬೇಕಾಯ್ತು, ಯಾಕಿದು ನಿಧಾನಗತಿಯಲ್ಲಿ ಅಭಿವೃದ್ಧಿಗೊಳ್ತಾ ಐತೆ ಅಂತ ಹೇಳ್ಬಿಟ್ಟು?
ನಿಧಾನಗತಿಯಲ್ಲೇನಿಲ್ಲ, ಭಾಳ ಫಾಸ್ಟಾಗಿ ಮಾಡಬೇಕು, ಗಾರ್ಮೆಂಟ್ರಿ ಮಾಡಬೇಕನ್ನೋ ಉದ್ದೇಶದಿಂದಲೇ ನಾನು ಮಾಡಿದ್ದೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಇದು ಶೇಷಗಿರಿ ಅಳವಪ್ಪ ಅವ್ರ ಹತ್ರ ಜಮೀನು ತಗೊಂಡು ಮಾಡಿದ್ವಿ. ಇಂಡಸ್ಟ್ರಿಯವರು, ಗಾರ್ಮೆಂಟ್ನವರು ಭಾಳ ಪ್ರಯತ್ನ ಮಾಡಿದ್ರು. ಇಂಟೀರಿಯರ್ ಏರಿಯಾ ಅಂತ ಯಾರೂ ಬರಲಿಲ್ಲ. ಅದರಿಂದ ಸ್ವಲ್ಪ ಡಿಲೇ ಆಯಿತು. ಈಗ ಫಾಸ್ಟಾಗಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಸಾಕಷ್ಟು ಜನ ಬೇರೆ ಬೇರೆ ಇಂಡಸ್ಟ್ರಿ ಮಾಡ್ತಾಯಿದ್ದಾರೆ. ಅದಕ್ಕೆ ನನಗೆ ರಾಮಂಜಿಯವರೆಲ್ಲ ಸುಮಾರು ಸರ್ತಿ ಎಲ್ಲರೂ ಬಂದು ಸರ್ತಿ ಬರಬೇಕು, ನೀವು ನೋಡಬೇಕು ಅಂತ ಕೇಳಿದ್ರು. ಈ ಮೂಲಭೂತ ಸೌಕರ್ಯಗಳು ತೊಂದರೆ ಇದೆ ಅಂತ, ಕರೆಂಟ್ ಎಕ್ಸ್ಪ್ರೆಸ್ ಲೈನ್ ಇಲ್ಲ, ಸಪ್ರೇಟ್ ಬೇಕನ್ನೋದು, ಕುಡಿಯೋ ನೀರಿಂದು, ಇದೆಲ್ಲ ಕೆಲವು ಸವಲತ್ತುಗಳು ಕುಂದು ಕೊರತೆಗಳಿದೆ ಇಲ್ಲಿ ಅಂತ. ನೀರಿನ ತೊಂದರೆ ಇದೆ, ಸೀಮೆ ಜಾಲಿ ಬೆಳೆದು ಕರಡಿಗಳ ಕಾಟ, ಕರೆಂಟು ಇವೆಲ್ಲ ಅಂತ ಹೇಳಿದೆ. ಇವಾಗ ನಾನು ಮೊನ್ನೆ ತಾನೇ ನಮ್ಮ ಶಿಷ್ಯರೇ ಅಧ್ಯಕ್ಷರಾಗಿದ್ದಾರೆ ರಘುಮೂರ್ತಿ, ದರ್ಶನಾಪುರ ನಮ್ಮ ಫ್ರೆಂಡ್ ಅದೇ ಮಂತ್ರಿ ಆಗಿದ್ದಾರೆ, ಕೈಗಾರಿಕೆ ಮಂತ್ರಿ ಆಗಿದ್ದಾರೆ, ಅಧ್ಯಕ್ಷರು ರಘುಮೂರ್ತಿ ಆಗಿದ್ದಾರೆ.
ಕೈಗಾರಿಕಾ ಸಚಿವರು.
ರಘುಮೂರ್ತಿ ಮೊನ್ನೆ ಹೇಳಿದೆ, ಮುಂದಿನ ವಾರ ಬರೋಣ, ಎಲ್ಲ ನೋಡಿ ಏನೇನು ಬೇಕು ಮಾಡೋಣ ಅಂತ ಅಂದಿದ್ದಾರೆ. ಅದರಿಂದ ಮುಂದಿನ ವಾರ ಒಂದು ವಾರ ದಿನದಲ್ಲಿ ಅವ್ರನ್ನ ಕರೆದು ಇಲ್ಲೇನು ಮೂಲಭೂತ ಸೌಕರ್ಯಗಳಿದೆ, ಕರೆಂಟದ್ದು ಸಪ್ರೇಟು, ಕುಡಿಯೋ ನೀರಿಂದು ಡ್ಯಾಮೇಜ್ ಎಲ್ಲ ಕಿತ್ತಾಕಿ ಇಲ್ಲ ಏನೇನು ಅಭಿವೃದ್ಧಿ ಮಾಡಬೇಕು ಅದಕ್ಕೆ ಸೂಕ್ತ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಆವಾಗ ನಿಮ್ಮ ಅವಧಿಯಲ್ಲಿ ಈ ಒಂದು ಭೂಮಿ ಬೆಲೆ ಕಡಿಮೆ ಇತ್ತು. ನೀವು ತಗೊಂಡು ಇಷ್ಟೆಲ್ಲ ಅಭಿವೃದ್ಧಿ ಪಡಿಸಿ ಈಗ ಭೂ ಈ ಏರಿಯಾದಲ್ಲೆಲ್ಲ ಭೂಮಿ ಬೆಲೆ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಆಗಿದೆ.
ಆವತ್ತು ನಲ್ವತ್ತು ಸಾವಿರ, ಇವತ್ತು ನಾಲ್ಕು ಕೋಟಿ.
ಹ್ಞೂ
ಒಂದು ನಲ್ವತ್ತು ಎಕರೆ ಇವತ್ತು ನಲ್ವತ್ತು ಕೋಟಿ.
ಹ್ಞೂ
ಅವತ್ತು ನಲ್ವತ್ತು ಸಾವಿರದಂತ ನಾವು ತಗೊಂಡಿದ್ವಿ.
ಒಂದು ಎಕರೆ ನಲ್ವತ್ತು ಸಾವಿರ ಅಂತ ತಗೊಂಡಿದ್ದು ನೀವು. ಹ್ಞೂ ಹ್ಞೂ
ನಾನೇ ಮಿನಿಸ್ಟ್ರಿದ್ದೆ, ನಮ್ಮ ಡಿಪಾರ್ಟ್ಮೆಂಟ್ನಿಂದನೇ ಅವತ್ತು ತಗೊಂಡಿದ್ದು ನಲ್ವತ್ತು ಎಕರೆ. ಇವತ್ತೊಂದು ಕೋಟಿ ರೂಪಾಯಿ ಇಲ್ಲಿ.
ಅಲ್ಲ, ಈಗ ಬಂದ್ರಿ, ಸ್ಥಳ ಪರಿಶೀಲನೆ ಎಲ್ಲ ಮಾಡಿದ್ರಿ, ನೋಡಿ ಇನ್ನು ಏನೇನು ಮಾಡಬೇಕು ಅನ್ನೋ ಒಂದು ಇದಿದೆ ಅಂತ
ಈ ಇಲ್ಲೇ ಮುಂದೆ ಇನ್ನೂ ಹೆಚ್ಚಿನ ಡೆವಲಪ್ ಮಾಡಬೇಕು, ಗಾರ್ಮೆಂಟಿಂದ ತೆಗೆ ಯಾರನ್ನ ಕರಿಬೇಕು, ಬೇರೆ ಬೇರೆ ಇಂಡಸ್ಟ್ರಿ ಏನಾದರೂ ಖರೀದಿ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂದ್ಕೊಂಡಿದ್ದೆ.
ಈ ಇಲಾಖೆ ಸಂಬಂಧಪಟ್ಟವರು ಯಾವತ್ತೂ ಈ ಬಂದು ಈ ಭಾಗದಲ್ಲಿ ಗಮನ ಹರಿಸಿಲ್ಲ.
ಕೈಗಾರಿಕೆ ಇಲಾಖೆಯವರು.
ಯಾಕಂದರೆ ಈಗ ಆಲ್ರೆಡಿ ಕಟ್ಟಡ ಕಟ್ಟಿರೋದೆಲ್ಲ ಭಾಳಷ್ಟು ಶಿಥಿಲಗೊಳ್ತೈತೆ. ಇದು ಸರ್ಕಾರಕ್ಕೆ ಒಂಥರ ಎಲ್ಲ ಒಂಥರ ನಷ್ಟ ಉಂಟಾಗ್ತೈತೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಮೇಲೆ ಏನು ಕ್ರಮ ತಗೊಳ್ಳೋದು?
ಅದು ಅವ್ರನ್ನೂ ಕರೆಸಿ ಸೂಕ್ತವಾದಂಥ ಕೆಲಸವನ್ನು ಮಾಡೋದಕ್ಕೆ.
ಇನ್ನು ಇದೇ ವೇಳೆ ಶಾಸಕರಾದ ಎಚ್ ವಿ ವೆಂಕಟೇಶ್ ಈ ಒಂದು ಪಾರ್ಕ್ನ ಸಮಗ್ರ ಅಭಿವೃದ್ಧಿಗೆ ನಾನು ಈಗಾಗಲೇ ಸಂಬಂಧಪಟ್ಟವರ ಜೊತೆ ಮಾತನಾಡಿದ್ದು ಅಭಿವೃದ್ಧಿಗೊಳಿಸುವುದಾಗಿ ತಿಳಿಸಿದ್ದಾರೆ.
ಈ ವಾರದಲ್ಲೇ ವಿಸಿಟ್ ಮಾಡಿಸ್ತೀವಿ ಅಂತ ತಂದೆಯವರು ಹೇಳಿದ್ದಾರೆ. ನಾನು ಈ ವಾರದಲ್ಲೇ ಅಧ್ಯಕ್ಷನ ಕರೆಸಿ ಇಲ್ಲಿ ಸಮಸ್ಯೆಗಳವ್ರಿಗೆಲ್ಲ ಮನವರಿಕೆ ಮಾಡಿ ಆದಷ್ಟು ಬೇಗ ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡ್ತೀನಿ.
ಸರ್, ತಾ ತಮ್ಮ ತಂದೆಯವರು ಆಮೇಲೆ ತಾವು ಅಷ್ಟೇ ಗಾರ್ಮೆಂಟ್ಸ್ ಮಾಡಬೇಕು, ಈ ಭಾಗದ ಮಹಿಳೆಯರಿಗೆ ಉದ್ಯೋಗಾವಕಾಶ ಮಾಡಬೇಕಂತ.
ಈಗ ಅದಕ್ಕೆ ಒಂದೊಂದು ಎಕರೆ ಎರಡೆರಡು ಎಕರೆ ಸಿ ಎರಡು ಎಕರೆ ಇಲ್ಲೇ ಕೊಟ್ಟರೆ ನಾನೇ ಓಪನ್ ಮಾಡಿಬಿಡ್ತೀನಿ.
ಹಾಂ
ಅದನ್ನು ಸಹ ಚರ್ಚೆ ಮಾಡಿದ್ದೀನಿ.
ಹಾಂ
ಈಗ ಸಿಗ್ತಾರೆ ಸಾಯಂಕಾಲ ಮೀಟಿಂಗಲ್ಲಿ, ಇದನ್ನು ಪ್ರಸ್ತಾಪ ಮಾಡ್ತೀನಿ. ಒಂದು ಒಂದು ಎರಡೆರಡು ಎಕರೆ ಫ್ಲ್ಯಾಟ್ಗಳು ಮಾಡಿದ್ರೆ ಅಟ್ಲೀಸ್ಟ್ ಏನೋ ದೊಡ್ಡ ಇಂಡಸ್ಟ್ರೀಸ್ ಬರುತ್ತೆ. ನಾನು ಚುನಾವಣೆಯಲ್ಲಿ ಹೇಳಿದ್ನಲ್ಲ, ದೊಡ್ಡ ನಾನು ಏನು ಗಾರ್ಮೆಂಟ್ ಇಂಡಸ್ಟ್ರಿ ತರಬೇಕು ಅಂತ. ಚಿಕ್ಕ ಚಿಕ್ಕ ಫ್ಲ್ಯಾಟ್ ಕೊಟ್ಟರೆ ಅವ್ರು ಮಾಡಲ್ಲ.
ಹ್ಞೂ
Minimum five to ten acres ಕೇಳ್ತಾರೆ ಅವರು.
ಹ್ಞೂ
ಹಾಗಾಗಿ ನೋಡೋಣ, ನಿಗಮದಲ್ಲಿ ಏನಾದರೂ ಅವಕಾಶಗಳಿದ್ದರೆ ಒಂದು ಎಕರೆ ಎರಡು ಎಕರೆ ಅಲಾಟ್ ಮಾಡೋಕ್ಕೆ. ನಾವು ಒಂದೊಂದು ಎಕರೆ ಅಲಾಟ್ಮೆಂಟಿಗೆ ಬಂದಿದೆ ಅಂತ ಹೇಳ್ತಿದ್ದಾರೆ. ನಾನು ತಿಳ್ಕೊಂಡು ಅತಿ ಶೀಘ್ರದಲ್ಲಿ ಇವರ ಇವರೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.
ತಮ್ಮ ತಂದೆಯವ್ರ ಕಾಲದಲ್ಲಿ ಈ ಒಂದು ಕಲಮಕುಂಟೆಯಲ್ಲಿ ಪಾರ್ಕ್ ಎಲ್ಲ ಮಾಡಿದ್ರು, ಇಂಡಸ್ಟ್ರಿಯಲ್ ಪಾರ್ಕ್ ಎಲ್ಲ ಸ್ವಲ್ಪ ಬ ನೋಡ್ ಡೆವಲಪ್ ಆಗ್ತಾ ಇದೆ. ಬಟ್ ಆದರೆ ಈಗ ಇನ್ನೂ ಕೆಲವು ಮೂಲಭೂತ ಸೌಕರ್ಯಗಳು ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದಾರೆ ಈ ಭಾಗದ ಎಲ್ಲ ಕಾರ್ಮಿ ಕಾರ್ಖಾನೆಗಳ ಮಾಲೀಕರು.
ಈ ಎಲ್ಲ ಅವರವ್ರ ಸಮಸ್ಯೆಗಳೆಲ್ಲ ಹೇಳಿದ್ದಾರೆ.
ಹ್ಞೂ.
ಈ ಇಂಡಸ್ಟ್ರಿಯಲ್ ಪಾರ್ಕಲ್ಲಿ ಸೀಮೆ ಜಾಲಿ ಜಾಸ್ತಿ ಬೆಳೆದಿದೆ, ಕರಡಿಗಳು ಹಂದಿಗಳ ಕಾಟ ಜಾಸ್ತಿ, ಇಲ್ಲಿ ಲೇಬರು ಬರಲಿಕ್ಕೆ ಹೋಗಲಿಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ನೀರು ನೀರಿನ ಸಮಸ್ಯೆ ಇದೆ ಅಂತ ಇಲ್ಲಿ, ಆಮೇಲೆ ಎಲೆಕ್ಟ್ರಿಸಿಟಿ, ಇಷ್ಟು ಸಮಸ್ಯೆಗಳನ್ನು ಹೇಳಿದ್ದಾರೆ. ಕೂಡಲೇ ಮಾನ್ಯ ಸಣ್ಣ ಕೈಗಾರಿಕೆ ನಿಗಮದ ಅಧ್ಯಕ್ಷರು ರಘುಮೂರ್ತಿ ಅವರ ಹತ್ರನೂ.
ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, Pavagada ಪವರ್ ನ್ಯೂಸ್.